Bengaluru college of engineering ಮತ್ತು ಟೆಕ್ನಾಲಜಿ ಕಾಲೇಜಿನಲ್ಲಿ ಮುಂದುವರಿದ ಪ್ರತಿಭಟನೆ. ಚಂದಾಪುರ ಸಮೀಪದ ಹೀಲಲಿಗೆ ಬಳಿ ಇರುವಂತಹ ಕಾಲೇಜು ವಿದ್ಯಾರ್ಥಿಗಳಿಂದ ಕಾಲೇಜು ಆಡಳಿತ ಮಂಡಳಿ ವಿರುದ್ಧ ಪ್ರತಿಭಟನೆ. ತರಗತಿಗಳ ಬಹಿಷ್ಕಾರ ಮಾಡಿ ಪ್ರತಿಭಟನೆ. ಇಇಇ HOD Bharati ವಜಾಗೆ ಒತ್ತಾಯಿಸಿ ಪ್ರತಿಭಟನೆ. ಭಾರತಿ ಕಿರುಕುಳಕ್ಕೆ ಬೇಸತ್ತು ಸೂಸೈಡ್ ಮಾಡಿಕೊಂಡಿದ್ದ ಹರ್ಷಿತಾ ಎಂಬ ವಿದ್ಯಾರ್ಥಿನಿ ಕಾಲೇಜು ಹಾಸ್ಟೆಲ್ ಕೊಠಡಿಯಲ್ಲಿ ಕಳೆದ ತಿಂಗಳು ಸೂಸೈಡ್ ಮಾಡಿಕೊಂಡಿದ್ದ ಹರ್ಷಿತಾ. ಹರ್ಷಿತಾ ಸೂಸೈಡ್ ಬೆನ್ನಲ್ಲೇ ಎಚ್ಒಡಿ ಭಾರತಿ ವಿರುದ್ಧ ತಿರುಗಿ ಬಿದ್ದಿದ್ದ ವಿದ್ಯಾರ್ಥಿಗಳು. ಕಾಲೇಜಿನಿಂದ ಭಾರತಿ ವಜಾಗೊಳಿಸುವಂತೆ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಿದ್ರು. ಅಂದು ಕಾಲೇಜು ಆಡಳಿತ ಮಂಡಳಿ ಭಾರತಿ ವಜಾಗೆ ತಿಂಗಳು ಕಾಲಾವಕಾಶ ಕೇಳಿತ್ತು. ಆದರೆ ತಿಂಗಳಾದ್ರೂ ಕಾಲೇಜು ಆಡಳಿತ ಮಂಡಳಿ ಕ್ರಮ ಕೈಗೊಳ್ಳದ ಹಿನ್ನೆಲೆ ಇಂದು ಮತ್ತೆ ಪ್ರತಿಭಟನೆಗಿಳಿದ ವಿದ್ಯಾರ್ಥಿಗಳು. ಪ್ರತಿಭಟನೆ ನಡೆಸಿದ ವಿದ್ಯಾರ್ಥಿಗಳ ಟಾರ್ಗೆಟ್ ಮೂಲಭೂತ ಸೌಕರ್ಯ ನೀಡದೆ ಕಿರುಕುಳ. ಭಾರತಿ ಮೇಡಂ ಕಿರುಕುಳದ ವಿರುದ್ಧ ವಿದ್ಯಾರ್ಥಿಗಳ ಆಕ್ರೋಶ.
ಬೋಲೋ ಭಾರತ್ ಮಾತಾ ಕಿ. ಇವ್ರು ನಮ್ಮ ತಾಲೂಕ್ ಪಂಚಾಯತ್ ಅಧ್ಯಕ್ಷ ಅಧ್ಯಕ್ಷ ತಾಲೂಕ್ ಪಂಚಾಯತ್ ಅಧ್ಯಕ್ಷರು ಬಂದಿದ್ದಾರೆ. ನಾವು ಚಿತ್ರದುರ್ಗದಿಂದ ಬಂದಿದ್ದೀವಿ. ಪ್ರಿನ್ಸಿಪಾಲ್ ಜೊತೆಗೆ ಏನಾಯ್ತು ಅಂತ, ಪ್ರಿನ್ಸಿಪಾಲ್ ಜೊತೆಗೆ ಏನ್ ಮಾತಾಡಿದ್ವಿ ಅನ್ನೋ ವಿಚಾರ ಹೇಳ್ತೀವಿ, ನೀಟಾಗಿ ಕೇಳಿಸ್ಕೊಳ್ಳಿ. ಈಗ ಇಲ್ಲಿ ಕಾಲೇಜಲ್ಲಿ ಆ, ಸಮಸ್ಯೆ ಆಗಿದೆ, ಸರಿ ನಡೆಸ್ಕೊಳ್ತಿಲ್ಲ ಅನ್ನುವಂಥದ್ದು ಆರೋಪ ಒಂದು. ಎರಡನೇದಾಗಿ ಹಾಸ್ಟೆಲ್ ಸಮಸ್ಯೆ ಇದೆ ಅಂತ ಒಂದು. ಎರಡನೇದಾಗಿ ಕೆಲವು ಸ್ಟಾಫ್ ನಮಗೆ ಸ್ಪಂದಿಸ್ತಾ ಇಲ್ಲ ಅಂತ ಎರಡನೇದು. ಕಾರ್ಯಾಗಾರಕ್ಕೆ ನಮಗೆ ಕರ್ಕೊಂಡು ಹೋಗ್ತಿಲ್ಲ ಅನ್ನೋ ಅನ್ನುವಂಥದ್ದೊಂದು. ಯಾರು ವಿದ್ಯಾರ್ಥಿನಿ ಆತ್ಮಹತ್ಯೆ ಮಾಡ್ಕೊಂಡಿರುವಂತದ್ದು ಒಂದು. ಅಂದಿಂದ ನಾವು ಸಮಸ್ಯೆಗಳನ್ನ ಕಾಲೇಜ್ ಗಮನಕ್ಕೆ ತಂದ್ವಿ, ಆಡಳಿತ ವರ್ಗಕ್ಕೆ ಗಮನಕ್ಕೆ ತಂದ್ವಿ. ಗಮನಕ್ಕೆ ತಂದಾಗ ಇಲ್ಲಿವರೆಗೂ ಕೂಡ ಸಾಲ್ವ್ ಮಾಡಿಲ್ಲ ಅನ್ನೋ ಅನ್ನುವಂತ ವಿಚಾರವನ್ನು ಇಟ್ಕೊಂಡು ಈಗ ನಾಲ್ಕು ದಿನದಲ್ಲಿ ನೀವು ಶಾಲೆಗೆ ಹೋಗ್ದಂಗೆ ಕಾಲೇಜ್ಗೆ ಹೋದಂಗೆ ಇದ್ದೀರಾ.
ಈಗ ಒಳಗಡೆ ಹೇಳಿರುವಂತದ್ದು ಪ್ರಿನ್ಸಿಪಾಲ್ರಿಗೂ ಮ್ಯಾನೇಜ್ಮೆಂಟ್ ಹೇಳುವ ಹೇಳುವಂಥದ್ದು ಏನಂತಂದ್ರೆ, ಯಾರೋ ಒಬ್ಬ ಅಂತ ಹೇಳಿ. ಈಗ ನಾನು ಕೇಳುವಂಥದ್ದು ಅಷ್ಟೇ, ಅವರು ಏನು ಒಬ್ಬ ಲೆಕ್ಚರ್ ಆಗಿ ಏನ್ ಬಿಹೇವ್ ಮಾಡಬೇಕು, ಲೆಕ್ಚರ್ ಆಗಿ ಯಾವ ರೀತಿಯಾಗಿ ಇರಬೇಕು ಸ್ಟೂಡೆಂಟ್ ಜೊತೆಗೆ, ಆ ರೀತಿಯಾಗಿರುವಂತ ಸಿಬ್ಬಂದಿಯವ್ರನ್ನ ನೀವು ಇಟ್ಕೊಳ್ಳಿ. ಈ ತರ ಗೇಲಿ ಮಾಡುವಂಥದ್ದು, ವಿದ್ಯಾರ್ಥಿಗಳನ್ನ ಟಾರ್ಗೆಟ್ ಮಾಡಿ ರಿಜಿಸ್ಟ್ರೇಷನ್ ನೋಂದಣಿ ಮಾಡುವಂಥದ್ದು, ಮತ್ತೆ ನಾನು ಸಹಿ ಇಲ್ವಲ್ಲ ಅದು ಹೆಂಗ್ ಮುಂದಕ್ಕೆ ಹೋಗ್ತಾರೆ ಅನ್ನೋ ಇವೆಲ್ಲ ಬೇಡ. ಇವೆಲ್ಲ ಇವೆಲ್ಲ ದಯಮಾಡಿ ಹೇಳ್ತೀನಿ, ಉಡಾಫೆಗಳು ಉಡಾಫೆ ಮಾತುಗಳು ಬೇಡ. ಕಾನೂನಾಗ್ಲಿ ಅಥವಾ ನಾವು ಆಗ್ಲಿ, ಇನ್ನು ಮತ್ತೆ ನಿಮ್ಮಲ್ಲಿರ್ತಕ್ಕಂಥ ಯಾರು ಪೋಷಕರು ಬಂದು ಕಾಲೇಜಿಗೆ ಬೀಗ ಹಾಕುವಂತ ಕೆಲಸ ಯಾರು ಕೂಡ ಮಾಡಬಾರ್ದು ಅಂತ ಹೇಳ್ತಾ, ಇಷ್ಟೊತ್ತು ಕೂಡ ಅವರೆಲ್ಲ ಒಂದೊಂದು ಪರಿಪರಿಯಾಗಿ ನಿಮ್ಮ ಸಮಸ್ಯೆಗಳನ್ನ ಕೇಳಿಸ್ಕೊಂಡು ಎಲ್ಲವೂ ಕೂಡ ಮಾತಾಡಿದೀನಿ. ಅವರು ಕೂಡ ನಮ್ಮ ಮಿನಿಸ್ಟರ್ ನೀವು ಯಾರು ಓದೋದು ಬೇಡ, ಎಜುಕೇಶನ್ ಮಿನಿಸ್ಟರ್ ಇಲ್ಲೇ ಕರ್ಸೋಣ, ಬೇರೆ ಕಾಲೇಜಿಗೆ ನೀವು ಸಂಬಂಧಪಟ್ಟಿರ್ತಕ್ಕಂಥ ಫೆಸಿಲಿಟೀಸ್ ಇರ್ತಕ್ಕಂಥ ಕಾಲೇಜಿಗೆ.
ಬೇಕೇ ಬೇಕು, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ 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 ಧಿಕ್ಕಾರ.
ಸರ್, ಏನಂದರೆ ನಾವು ಹಾಸ್ಟೆಲ್ ಪ್ರಾಬ್ಲಮ್ ಎಲ್ಲ ಆ ಮ್ಯಾಮ್ ಹತ್ರನೇ ಹೇಳ್ತಿದ್ವಿ. ಆ ಮ್ಯಾಮ್ ಅಂದರೆ ನಮಗೆ ನೀರು ಇರ್ತಿರ್ಲಿಲ್ಲ, ನಮಗೆ ಕರೆಕ್ಟಾಗಿರೋ ಫುಡ್ ಸಿಗ್ತಿರ್ಲಿಲ್ಲ, ಕುಡಿಯೋಕ್ಕೆ ಕೂಡ ಒಂದು ಒಂದ್ಸಲಿ ನೀರು ಬರ್ತಿರ್ಲಿಲ್ಲ ಅನ್ನೋ ಪ್ರಾಬ್ಲಮ್ನೆಲ್ಲ ಆ ಮ್ಯಾಮ್ ಹತ್ರನೇ ಹೇಳ್ತಿದ್ವಿ. ಮತ್ತು ನನಗೆ ನನಗೆ ಯಾವತ್ತೂ ಆ ಥರ ಆಗಿರಲಿಲ್ಲ. ಬೇರೆಯವರಿಗೆಲ್ಲ ಪ್ರಿನ್ಸಿಪಲ್ನ ಮೀಟ್ ಆಗಬೇಕಂದ್ರೂ ಪ್ರಿನ್ಸಿಪಲ್ ಆಫೀಸಿಗೆ ಬಿಡ್ತಿರ್ಲಿಲ್ಲ. ಫಸ್ಟು ನೀವು ನನ್ನ ಮೀಟಾಗಿ, ನಾನು ಹೇಳಿದ್ಮೇಲೆ ಪ್ರಿನ್ಸಿಪಲ್ ಹತ್ರ ಹೋಗಿ ಅಂತಿದ್ರು. ಇಷ್ಟೆಲ್ಲ ಪ್ರಾಬ್ಲಮ್ ಅವರಿಂದನೇ ಆಗ್ತಿದೆ, ಅವ್ರನ್ನ ತೆಗೀರಿ ಅಂತ ನಾವು ಮ್ಯಾನೇಜ್ಮೆಂಟಿಗೆ ಪ್ರೋ ಆ ಥರ ಆದಾಗ ನಾವು ಹೇಳಿದ್ವಿ. ಅವರು ಫಿಫ್ಟೀನ್ ಡೇಸ್ ಟೈಮ್ ಕೇಳಿದ್ರು, ಫಿಫ್ಟೀನ್ ಡೇಸ್ ಮುಗ್ದಿದೆ, ಬಟ್ ಅವರೇನೂ ತೊಗೊಂಡಿರಲಿಲ್ಲ ಪ್ರೋಗ್ರಾಮು.
ಅಮ್ಮ, ಭಾರತಿ ಮೇಡಮ್ ಅವ್ರ ಕೆಲಸ ಏನಿಲ್ಲ, ಅವ್ರ ಜವಾಬ್ದಾರಿ ಏನು?
ಸರ್, ಅವರು triple E triple E H O D sir. ಆದರೆ ಅಡ್ಮಿಷನ್ ಆಫೀಸರು ಅಂತ ನಮ್ಗೆ ಇವಾಗ ಗೊತ್ತಾಯಿತು, ಅಡ್ಮಿಷನ್ಸ್ ಮಾಡ್ಕೊತಾರೆ ಅಂತ. ಅದಕ್ಕೆ ಮುಂಚೆ ನಮಗೆ ಗೊತ್ತಿರೋ ಥರ ಅವ್ರು triple E H O D, triple E classes ಮಾತ್ರ ತೊಗೊತಿದ್ರು ಅಷ್ಟೇ ಸರ್.
ಬಟ್ ಈಗ ಅವರೇ ಓವರ್ ಆಲ್
ಬಟ್ ನಾವು ಏನಾನ ನಾವು ಪ್ರಿನ್ಸಿಪಲ್ನ ಮೀಟ್ ಆಗಬೇಕು ಅಂದರೆ ನಮಗೆ ಫಸ್ಟು ಅವ್ರ ಹತ್ರದಿಂದ ಪರ್ಮಿಷನ್ ಬೇಕಾಗಿರ್ತಿತ್ತು ಸರ್. ನಾವು ಏನಾನ ಪ್ರಾಬ್ಲಮ್ ಹೇಳ್ಬೇಕಂದ್ರೆ ಫಸ್ಟ್ ಅವ್ರ ಹತ್ರ ಹೇಳ್ಬೇಕಿತ್ತು.
ಭೇಟಿ ಮಾಡ್ಬೇಕಾದ್ರೆ ಪರ್ಮಿಷನ್ ಬೇಕಾ?
ಹಾಂ ಸರ್, ಅದೇ ಇದು ಸರ್. ಅವರಿಂದ ಎಲ್ರಿಗೂ ಪಾಯಿಂಟ್ ಔಟ್ ಮಾಡ್ತಾರೆ ಸರ್. ಇವಾಗ ನಾವು ಮಾತಾಡಿದ್ವಲ್ಲ ಸರ್ ಲಾಸ್ಟ್ ಟೈಮು, ಇವಾಗ ಪಾಯಿಂಟ್ ಔಟ್ ಮಾಡ್ತಾರೆ. ಕೆಲವೊಂದು ಸೀನಿಯರ್ಸ್ನೆಲ್ಲ ಕರೆದು ಅವರು ಪಾಯಿಂಟ್ ಔಟ್ ಮಾಡಿದ್ದಾರೆ, ನೀವು ನಾನು ಪೆನ್ ನಾನು ಸೈನ್ ಮಾಡಿದ್ರೇ ನಿಮ್ಮ ಡಿಗ್ರಿ ಕಂಪ್ಲೀಟ್ ಆಗೋದು, ಈ ಥರ ಎಲ್ಲ ಪಾಯಿಂಟ್ ಔಟ್ ಮಾಡ್ತಿದ್ದಾರೆ ಸರ್. ಮತ್ತು ಬೇರೆ ಟೀಚರ್ಸಿಗೆ ಹೇಳ್ತಾರೆ, ಇಂತಿಂಥ ಸ್ಟೂಡೆಂಟ್ಸ್ನ ನೀವು ಸ್ವಲ್ಪ ನೋಡಿ, ಅವರು ಟೀಚರ್ಸ್ ನಮ್ಮ ವಿರುದ್ಧ ಮಾತಾಡ್ತಾರೆ, ಟಾರ್ಗೆಟ್ ಮಾಡ್ತಾರೆ.
ಟಾರ್ಗೆಟ್ ಮಾಡ್ತಾರಾ?
ಸರ್, ಇಷ್ಟೊಂದು ಜನ ಸ್ಟೂಡೆಂಟ್ಸ್ ಒಬ್ರು ಹೆಚ್ ಒ ಡಿ ಮೇಲೆ ಇಷ್ಟೊಂದು ಹೇಳ್ತಿದ್ದಾರೆ ಅಂದಾಗ ಮ್ಯಾನೇಜ್ಮೆಂಟ್ ಸ್ಟ್ರಿಕ್ಟ್ ಆಕ್ಷನ್ ತಗೋಬೇಕಿತ್ತು ಸರ್. ಟೈಮ್ ತಗೊಂಡ್ರು ಜೂನ್ ಸಿಕ್ಸ್ತ್ ತನಕ ಅಂತ. ಸ್ವಲ್ಪ ಜನ ಸ್ಟೂಡೆಂಟ್ ಕೌನ್ಸಿಲ್ ಅವ್ರು ಹೋಗಿ ಖುದ್ದಾಗಿ ಪ್ರಿ ಪ್ರಿನ್ಸಿಪಲ್ನ ಅವರೇ ಮಾತಾಡ್ಸಿದ್ದಾರೆ ಸರ್. ಇಷ್ಟೆಲ್ಲ ಆದ್ಮೇಲೂ ಸರ್ ಮ್ಯಾನೇಜ್ಮೆಂಟ್ ಹತ್ರ ಮಾತಾಡ್ತೀನಿ ಅಂತಂದು ಕರ್ಸಿದ್ದಾರೆ. ಇವತ್ತು ಮ್ಯಾನೇಜ್ಮೆಂಟ್ ಅವ್ರ ಹತ್ರ ಮಾಡ್ಕೊಂಡು ಮಾತಾಡ್ಕೊಂಡು ಮತ್ತೆ ಟೈಮ್ ತಗೊಂಡಿದ್ದಾರೆ ಸರ್. ನಮಗೆ ಕ್ಲಾರಿಟಿ ಬೇಕು, ಅವ್ರು ಈ ಕಾಲೇಜ್ಗೆ ಯಾವ ಪೊಸಿಷನಲ್ಲಿ ಇದ್ದಾರೆ ಅಂತ. ನಮಗೆ ಗೊತ್ತಿರೋದು ಟ್ರಿಪಲ್ ಎಚ್ ಒ ಡಿ ಅಂತ ಅಷ್ಟೇ ಸರ್. ಇವತ್ತು ಅಡ್ಮಿಷನ್ ಆಫೀಸರ್ ಅಂತ ಹೇಳಿದ್ದಾರೆ ಅಷ್ಟೆಲ್ಲ. ಮತ್ತೆ ತುಂಬಾ ಇನ್ಫ್ಲೂಯೆನ್ಸ್ ಇದೆ ಸರ್ ಟೀಚರ್ಸ್ ಮೇಲೆ ಅವ್ರಿಗೆಲ್ಲ. ಕನ್ನಡ ಟೀಚರ್ಸ್ ಇದ್ರೆ ಅವ್ರ ಮೇಲೆ ಸ್ವಲ್ಪ ಕೇವಲವಾಗಿ ನೋಡೋದು ಆ ಥರ ಎಲ್ಲ ಮಾಡ್ತಾರೆ ಸರ್. ಸ್ಟೂಡೆಂಟ್ಸ್ ಯಾರಾದರೂ ಹಾಂ ಸರ್ ಮಾಡ್ತಾರೆ.
ಓ, ಫ್ಯಾಕಲ್ಟಿನೇ ಕೇವಲ ನೋಡ್ತಾರಾ?
ಕನ್ನಡ ರಾಜ್ಯೋತ್ಸವ ಮಾಡಿದಾಗ್ಲೂ ತುಂಬಾ ಹಿಂಸೆ ಕೊಟ್ಟಿದ್ದಾರೆ ಸರ್. ನಾವು ಈ ಗೇಟೇ ಲಾಸ್ಟ್ ಸರ್, ಇಲ್ಲಿಂದ ಒಳಗೆ ಬಿಟ್ಟಿಲ್ಲ ನಮ್ಮನ್ನ ಪ್ರಿನ್ಸಿಪಲ್ ಹತ್ರ ಹೋಗಕ್ಕೆ. ಅವಾಗ್ಲೂ ಹಿಂಗೆ ತುಂಬಾ ಗುಂಪು ಕಟ್ಕೊಂಡೇ ಬಂದಿದ್ವಿ ಸರ್.
ಕನ್ನಡ ವಿರೋಧಿನ ಎಮ್ಮ?
ಗೊತ್ತಿಲ್ಲ ಸರ್, ಇದ್ರೂ ಇರ್ಬೋದು.
ಅಲ್ಲ, ಕನ್ನಡ ರಾಜ್ಯೋತ್ಸವ ಮಾಡಕ್ ಬಿಟ್ಟಿಲ್ಲ ಅಂದ್ರೆ ಕನ್ನಡ ವಿರೋಧಿ ಅಂತ.
ಹೌದು ಸರ್. ಆ ಎಲ್ಲ ಇಡೀ ಸ್ಟೂಡೆಂಟ್ಸ್ ಎಲ್ಲರೂ ಕ್ಲಾಸ್ ಅಟೆಂಡ್ ಆಗ್ದಲೇ ಬಂದಿಲ್ಲಿ ನಿಂತು ಮಾತಾಡಿದ್ವಿ ಸರ್. ಇಲ್ಲೇ ನಿಲ್ಸಿದ್ದಾರೆ, ಒಳಗೆ ಪ್ರಿನ್ಸಿಪಲ್ ಹತ್ರ ಹೋಗಕ್ ಬಿಟ್ಟಿಲ್ಲ. ಅಷ್ಟೆಲ್ಲ ಮಾಡಾದ್ಮೇಲೆ ಮಾಡಿದ್ವಿ ಸರ್, ನಮ್ದು ಹಠ ಬಿಟ್ಟಿಲ್ಲ, ಕನ್ನಡ ರಾಜ್ಯೋತ್ಸವ ಮಾಡಿದ್ವಿ ನಾವು. ಅದಾದ್ಮೇಲೆ ಇವರು ತುಂಬಾ ಟಾರ್ಗೆಟ್ ಮಾಡ್ತಾರೆ ಸರ್ ಸ್ಟೂಡೆಂಟ್ಸ್ಗೆ, you have long way to go here ಅಂತಾರೆ ಸರ್. ನಮ್ಮ ಫೀಸ್ ಕಟ್ ನಾವು ಓದಕ್ ಬರ್ತೀವಿ ಸರ್, ನಾವು ಸಿ ಎಸ್ ಸಿ ಅವರು, ನಮ್ಮ ಹೆಚ್ ಡಿ ನಾವು ಕೇಳ್ಬೇಕು. ಟ್ರಿಪಲ್ ಎಚ್ ಡಿ ಹತ್ರ ಯಾಕೆ ಸರ್ ಹೋಗ್ಬೇಕು ನಾವು?
ನೀವು ಕೇಳಬೇಕು ನಿಮ್ಮ ಅಪ್ಪನ.
ಸರ್, ಇವಾಗ ಇಷ್ಟಕ್ಕೆ ಮುಂಚೆ ಅದೇನು ಮ್ಯಾನೇಜ್ಮೆಂಟ್ ಅವ್ರು ಬಂದು ಅವತ್ತು ಸ್ಪಂದನೆ ಕೊಟ್ಟಿದ್ದಾರೋ ಅದನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ಇವಾಗ ಪೇರೆಂಟ್ಸು ಬಂದಿದ್ದಾರೆ, ಸ್ಟೂಡೆಂಟ್ಸು, ನಾವು ಮ್ಯಾನೇಜ್ಮೆಂಟ್ ಅವರು ಅದನ್ನೆಲ್ಲ ಇತ್ಯರ್ಥ ಮಾಡಿದ್ದೀವಿ. ಮೂ ಈ ತಿಂಗಳ ಕೊನೆಯ ಒಳಗೆ ವಾಯ್ದೆ ತೊಗೊಂಡಿದ್ದಾರೆ. ಅದು ಮ್ಯಾನೇಜ್ಮೆಂಟ್ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ, ಎಲ್ಲ ಬೇಡಿಕೆಗಳನ್ನು ನೆರವೇರಿಸ್ತಾರೆ ಸರ್.
ಮೂಲಭೂತ ಸೌಕರ್ಯ ಕೂಡ ಇಲ್ಲ ಮಕ್ಕಳಿಗೆ ಇಲ್ಲಿ. ಯಾವ ರೀತಿ ಓದ್ತಾರೆ?
ಅದನ್ನೇ ಸರ್, ಅದೇ ಸರ್, ಇದನ್ನೇ ಖಂಡಿತವಾಗೂ ಮಾಡಿಕೊಡ್ತೀನಿ ಅಂತ ಆಶ್ವಾಸನೆ
ಏನು ಏನು ಮಾಡ್ತಾರೆ
ಅವತ್ತು ಸೇಮ್ ಇದೇ ಹೇಳಿದ್ರೆ ತಾವು.
ನಾ ಮ್ಯಾನೇಜ್ಮೆಂಟ್ ಅವ್ರು ಹೇಳಿದ್ದು, ಇದನ್ನು ಖಂಡಿತವಾಗೂ ನೆರವೇರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಇದನ್ನೇ ಇದನ್ನೇ ಅಂತ ಏನು
ಅಲ್ಲ, ಮಕ್ಕಳಿಗಿಂತ ಭಾರತಿ ಮೇಡಮ್ಮೇ ಅವ್ರು ಯಾರು ಅವರೇ ಇಂಪಾರ್ಟೆಂಟಾ ಸ್ಟೂಡೆಂಟ್ಸ್ಗಿಂತ?
ಹಾಗಲ್ಲ, ನಾನು ಹೇಳೋದು ಮ್ಯಾನೇಜ್ಮೆಂಟ್ ಅವ್ರ ಹತ್ರ ಇವಾಗ ಪೇರೆಂಟ್ಸು ಎಲ್ಲ ಕೂಲಂಕುಷವಾಗಿ ಮಾತುಕತೆ ನಡೆದಿದೆ, ಇದನ್ನು ಖಂಡಿತವಾಗೂ ನೆರವೇರಿಸ್ಕೊಡ್ತೀವಿ ಅಂತ ಮ್ಯಾನೇಜ್ಮೆಂಟ್ ಅವರು ಬಂದು.
ಏನು ಮಾತುಕತೆ ನಡೆದಿದೆ ಸರ್?
ಸರ್, ಸೇಫ್ಟಿ ಇಲ್ಲ ಅಂತೆ, ಹೆಣ್ಮಕ್ಳು ಹಾಸ್ಟೆಲ್ ಸೇಫ್ಟಿ ಇಲ್ಲ, ಫುಡ್ ಸರಿ ಇಲ್ಲ ಅಂತಾರೆ.
ಅದನ್ನ ಹೇಳಿ. ಏನ್ ಮಾತುಕತೆ ನಡೆದಿದೆ ಮಾತುಕತೆ ನಡೆದಿದೆ ಅಂತ ಹೇಳಿ ಹೇಳ್ಕೊಂಡೇ ಬರ್ತಾ ಇದ್ದೀರಿ. ಏನ್ ಮಾತುಕತೆ ನಡೆದಿದೆ?
ಸಿ ಸಿ ಕ್ಯಾಮ್ರಾ ಹಾಕ್ಸಿದ್ದೀರಾ?
ಇಲ್ಲ ಸರ್, ನಾನು ಹಾಕ್ಸಿದ್ದೀವಿ ಸರ್, ಹಾಕ್ಸಿದ್ದೀವಿ ಸರ್.
ಓಕೆ. ಅಲ್ಲಿ ಸ್ವಚ್ಛತೆ, ಫುಡ್ಡು, ನೀರಿನ ಸಮಸ್ಯೆ, ನೀರಿನ ಸಮಸ್ಯೆ, ವಾರ್ಡನ್.
ಹೌದು ಸರ್, ಮೆಸ್ ನೀರಿನ ಸಮಸ್ಯೆನೂ ಪರಿಹಾರ ಆಗಿದೆ. ವಾರ್ಡನ್ದು ಅಪಾಯಿಂಟ್ಮೆಂಟು ಇನ್ನು ಇನ್ನು ತಕ್ಷಣದಲ್ಲೇ ಮಾಡ್ತಾಯಿದ್ದೀವಿ ಸರ್.
ಕಳೆದ ಸರಿ ಮೀಟಿಂಗ್ ಸಭೆ ಸೇರಿದಾಗ ಅವ್ರು ಹೇಳಿದ್ರಂತೆ, ಇನ್ನು ಹತ್ತು ಹತ್ತು ಅದು ಹದಿನೈದು ದಿನದೊಳಗಡೆ ನಾವು ಅವ್ರನ್ನ ಕಾಲೇಜಿಂದ ತೆಗಿತೀವಿ, ಕಾಲೇಜಿಂದ ಬಿಡುಗಡೆಗೊಳಿಸ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ರು. ಅದು ಈಡೇರಿಲ್ಲ ಅಂತೇಳಿ ಅಲ್ಲಿಂದ ಸಮಸ್ಯೆಗಳು ಕೂಡ ಜಾಸ್ತಿ ಆಗಿದಾವೆ ಅನ್ನುವಂಥದ್ದು ನಿಮ್ಮ ಆರೋಪ, ಹೌದಲ್ವಾ? ಈ ಆರೋಪಕ್ಕೆ ಈ ಮ್ಯಾನೇಜ್ಮೆಂಟ್ ಅವ್ರು ಹೇಳಿದ್ದಾರೆ, ನಮಗೆ ಮೂವತ್ತು ಒಂದನೇ ತಾರೀಕು ನಮ್ಮ ತಾಲೂಕ್ ಪಂಚಾಯತ್ ಅಧ್ಯಕ್ಷರು ಬಂದಿದ್ದಾರೆ, ಅವ್ರ ಮಗಳು ಕೂಡ ಇಲ್ಲೇ ಓದ್ತಾ ಇದ್ದಾರೆ. ಅವರು ಒಂದು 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 ಸಮಯವನ್ನು ಇಟ್ಟಿದ್ದಾರೆ, ಒಂದನೇ ಮೂವತ್ತನೇ ತಾರೀಕು ಒಳಗಡೆ ಆ ಕಾಲೇಜಿಂದ ಅವ್ರನ್ನ ಹೊರಗಡೆ ಕಳಿಸುವಂಥದ್ದು. ಯಾರು ನಿಮ್ಗೇನು ಇಲ್ಲೇನು ತೊಂದರೆ ಕೊಡ್ತಿದ್ದಾರೆ ಕಾಲೇಜಲ್ಲಿ, ತೊಂದರೆ ಕೊಡ್ತಕ್ಕಂಥ ಭಾರತಿ ಮೇಡಮ್ ಅನ್ನ ಕಾಲೇಜಿಂದ ಹೊರಗಡೆ ತೆಗೆಯುವಂಥದ್ದು ಒಂದು. ಎರಡನೇದಾಗಿ ಹಾಸ್ಟೆಲ್ದಲ್ಲಿ ಏನ್ ಸಮಸ್ಯೆ ಇದೆಯಲ್ಲ ಆ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವಂಥದ್ದು ಎರಡನೇದು. ಮೂರನೇದಾಗಿ ಕೆಲವು ಸ್ಟಾಫ್ನವರು ಏನೋ ನಿಮ್ಮನ್ನು ಕರೆದು ಗೇಲಿ ಮಾಡುವಂಥದ್ದು, ಹಾಸ್ಯ ಮಾಡುವಂಥದ್ದು ಇದೆಲ್ಲ ಮಾಡ್ತಾರಂತೆ. ದಯಮಾಡಿ ಈಗಲೇ ನಾನು ಹೇಳ್ತಿದ್ದೀನಿ ಈ ಎಲ್ಲ ಸ್ಟೂಡೆಂಟ್ಸ್ ಪರವಾಗಿ, ಆ ತರ ಲೆಕ್ಚರ್ಸ್ ಅನ್ನ ಇಟ್ಕೊಂಡ್ರೆ ದಯಮಾಡಿ ಹೊರಗೆ ಹಾಕಿ. ಫಸ್ಟ್ ಅವ್ರನ್ನ ಹೊರಗೆ ಹಾಕಿ. ಅವ್ರು ಲೆಕ್ಚರ್ ಆಗಿರ್ಬೇಕು, ಇವ್ರು ಸ್ಟೂಡೆಂಟ್ ಆಗಿರ್ಬೇಕು. ಒಬ್ಬ ಲೆಕ್ಚರ್ ಯಾವ ರೀತಿ ಬಿಹೇವ್ ಮಾಡ್ಬೇಕು, ಒಬ್ಬ ಎಚ್ ಓ ಡಿ ಆಗಿರ್ಲಿ ಲೆಕ್ಚರ್ ಆಗಿರ್ಲಿ ಆ ರೀತಿ ಬಿಹೇವ್ ಮಾಡುವಂತ ಕೆಲಸ ಆಗಬೇಕು. ಇದನ್ನು ಕೇಳಿ ನನಗೆ ಆಘಾತ ಆಯ್ತು. ಯಾವ ಒಬ್ಬ ಲೆಕ್ಚರ್ ಆದಂತವನು ತನ್ನ ಮಕ್ಕಳ ತಂದೆ ಯಾವ ರೀತಿ, ತಂದೆ ತಾಯಿ ಯಾವ ರೀತಿ ಕಾಣ್ತಾರೆ ಆ ರೀತಿ ಕಾಣಬೇಕು ಹೊರತು ಯಾವ್ದೋ ವಿಚಾರವನ್ನ ಪ್ರಿನ್ಸಿಪಲ್ ಚೇಂಬರ್ ಅಲ್ಲಿ ಇಟ್ಟಾಗ ಆ ಗೇಲಿ ಮಾಡಿ ಮಾತಾಡುವಂತ ಕೆಲಸನೂ ಕೂಡ ಮಾಡ್ತಾ ಇದ್ರಂತೆ. ಇದು ಬಹಳ ನನಗೆ ಆತಂಕ ಆಯ್ತು ಮತ್ತು ನೋವಾಯ್ತು.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.